ಕೂದಲು ತುಂಬ ಉದುರ್ತಾ ಇದ್ರೆ ಮತ್ತೆ ಡ್ಯಾಂಡ್ರಫ್, ಕೂದಲು ಡ್ಯಾಮೇಜ್ ಆಗ್ತಾ ಇರುವಂಥದ್ದು, ಮತ್ತೆ ಸ್ಪ್ಲಿಟ್ಸ್ ಇರುವಂಥದ್ದು, ಪ್ರತಿಯೊಂದು ಕೂದಲಿನ ಪ್ರತಿಯೊಂದು ಸಮಸ್ಯೆಗೂ ಈ ಒಂದು ಲಿಕ್ವಿಡ್ ಶಾಂಪೂ ತುಂಬಾನೇ ಹೆಲ್ಪ್ ಮಾಡುತ್ತೆ. Hi dear viewers, welcome back to my channel Jyothi's lifestyle. ಬನ್ನಿ ಈಗ ಈ ಶಾಂಪೂನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ನ್ಯಾಚುರಲ್, ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂತ ಒಂದು ಲಿಕ್ವಿಡ್ ಶಾಂಪೂ. ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಖಂಡಿತ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಮೊದಲಿಗೆ ನಾನು ಇಲ್ಲಿ ಸೀಗೆಕಾಯಿನ ತಗೊಂಡಿದ್ದೀನಿ. ಸೀಗೆಕಾಯಿ ಕೂದಲಿನ ಎಲ್ಲ ಓವರ್ ಆಲ್ ಹೆಲ್ತ್ಗೆ ತುಂಬಾ ಒಳ್ಳೇದು, ಶೈನಿಂಗ್ ಕೊಡುತ್ತೆ, ಡ್ಯಾಂಡ್ರಫ್ ಅನ್ನ ರಿಮೂವ್ ಮಾಡುತ್ತೆ, ಸಣ್ಣ ಪುಟ್ಟ ಗಾಯ ಇದ್ರೂ ಕೂಡ ಸರಿ ಮಾಡುತ್ತೆ. ಎಲ್ಲವನ್ನು ಅಳತೆ ಮಾಡಿ ತಗೊಂಡಿದ್ದೀನಿ. ಇದು ಡ್ರೈ ಆಮ್ಲ, ಮತ್ತೆ ಇದು ರೀಠಾ, ಮತ್ತೆ ಇದು ಹಿಬಿಸ್ಕಸ್ಸು, ರೋಸ್ಮೇರಿ, ಭೃಂಗರಾಜು, ಮೆಂತ್ಯ ಕಾಳು, ಮತ್ತೆ ಅಗಸೆ ಬೀಜ ಅಂತ ಹೇಳ್ತೀವಲ್ಲ, ಫ್ಲೆಕ್ಸ್ ಸೀಡ್ಸು, ಅದನ್ನ ತಗೊಂಡಿದ್ದೀನಿ. ಇವಾಗ ಫ್ಲೆಕ್ಸ್ ಸೀಡ್ಸು, ಮೆಂತ್ಯ ಕಾಳು ಮತ್ತೆ ರೋಸ್ಮೇರಿ ಈ ಮೂರನ್ನ ಬಿಟ್ಟು ಎಲ್ಲ ಸೀಗೆಕಾಯಿ, ರೀಟಾ, ಆಮ್ಲ, ಭೃಂಗರಾಜು, ಹಿಬಿಸ್ಕಸ್ಸು ಇದಿಷ್ಟೂನು ನಾವು ಚೆನ್ನಾಗಿ ಒಂದು ಎರಡರಿಂದ ಮೂರ್ ಸಾರಿ ವಾಶ್ ಮಾಡ್ಬೇಕು.
ಬಾಕಿ
ಇದರಲ್ಲಿ ನಮ್ಗೆ ಮಣ್ಣು ಬಂದೇ ಬರುತ್ತೆ. ಸೊ ಹಾಗಾಗಿ ಒಂದ್ ಎರಡರಿಂದ ಮೂರ್ ಸಾರಿ ಆರೋ ವಾಟರಿಂದನೇ ವಾಶ್ ಮಾಡಿದ್ದೀನಿ. ಯಾಕೆಂದ್ರೆ ನಾವು ಒಬ್ರಿಗೆ ಒಂದು ಪ್ರಾಡಕ್ಟ್ ಕೊಡ್ತೀವಿ ಅಂತ ಅಂದಾಗ ಅದು ಒಂದು ನೀಟ್ನೆಸ್ ಆಗಿ ಇರಬೇಕು. ಇದರಲ್ಲಿ ತುಂಬಾ ಮಣ್ಣಿರುತ್ತೆ, ಇದಲ್ಲೇನು ಕೂಡ ಯೂಸ್ ಮಾಡ್ತಾರೆ. ಇದನ್ನ ವಾಶ್ ಮಾಡಿದ್ರೇನೆ ನಮ್ಗೆ ಅದರ ಒಂದು ಗಲೀಜು ಹೋಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ತೊಳೆದು ನೀರನ್ನ ತುಂಬಿಕೊಂಡಿದ್ದೀನಿ. ಈಗ ಮೆಂತ್ಯ ಕಾಳು ಮತ್ತೆ ರೋಸ್ ಮೇರಿಯನ್ನ ಸೇರಿಸ್ಕೊಂಡಿದ್ದೀನಿ. ಇವೆರಡನ್ನ ವಾಶ್ ಮಾಡೋ ಅಂತ ನೆಸೆಸಿಟಿ ಇರಲ್ಲ, ಯಾಕೆಂದ್ರೆ ತೊಳಿಲಿಕ್ಕೆ ಹೋದಾಗ ನಿಮ್ಗೆ ಅದು ನಿಮ್ಗೆ ಕೈಗೆ ಸಿಗಲ್ಲ. ತುಂಬಾ ಚಿಕ್ಕ ಚಿಕ್ಕದಿರೋದ್ರಿಂದ ನೀರಲ್ಲಿ ಆ ಸಿಂಕಲ್ಲೇ ಹೊಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಅಗಸೆ ಬೀಜ ಫ್ಲೆಕ್ಸ್ ಸೀಡ್ಸ್ ಅನ್ನ ಮಾತ್ರ ನಾನು ಇಲ್ಲಿ ನೆನೆ ಹಾಕಿಲ್ಲ. ಇದನ್ನ ನಾನು ಸಪರೇಟ್ ಆಗಿ ಇಟ್ಕೊಂಡಿದ್ದೀನಿ. ಇದನ್ನ ನಾನು ಓವರ್ ನೈಟ್ ನೆನೆ ಹಾಕೊಳ್ತೀನಿ. ಇದು ಸ್ವಲ್ಪ ತುಂಬಾ ಸಾಫ್ಟ್ ಆಗ್ಬೇಕು. ಸಾಫ್ಟ್ ಆದಾಗ್ಲೇನೆ ನಮ್ಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಫ್ಲೆಕ್ಸ್ ಸೀಡ್ಸ್ ಅನ್ನ ಅದ್ರ ಮೇಲೇನೆ ಇಟ್ಕೊಂಡಿದ್ದೀನಿ. ಇದನ್ನ ನೆನೆ ಹಾಕೋದು ಬೇಡ. ಮತ್ತೆ ನಾವು ವಾಶ್ ಮಾಡುವಾಗ ಮೆಂತ್ಯ ಕಾಳು, ರೋಸ್ಮೇರಿ ಇವೆರಡನ್ನ ಬಿಟ್ಟು ವಾಶ್ ಮಾಡ್ಬೇಕು. ಅದನ್ನ ಸೇರ್ಸ್ಕೋಬೇಡಿ. ವಾಶ್ ಮಾಡಿದ ನಂತರ ನಾವು ಇವೆರಡನ್ನ ಸೇರ್ಸ್ಬೇಕಾಗುತ್ತೆ. ಈಗ ಇದು ಬೆಳಗ್ಗೆ ಆಗಿದೆ, ಚೆನ್ನಾಗಿ ನೆಂದಿದೆ. ಅಗಸೆ ಬೀಜನ ನಾನು ಇದಕ್ಕೆ ಹಾಕೊಂಡಿಲ್ಲ, ಅಂದ್ರೆ ಫ್ಲೆಕ್ಸ್ ಸೀಡ್ಸ್ ಅನ್ನ ಇದಕ್ಕೆ ಹಾಕೊಂಡಿಲ್ಲ. ಬಾಕಿ ನಾವೇನು ನಾವ್ ಇದನ್ನ ನೆನೆ ಹಾಕಿದ್ವಿ ಅದಷ್ಟನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನೆಂದಿದ್ದಾಗ್ಲೇನೆ ಅದ್ರ ಕಲರ್ ಎಷ್ಟು ನ್ಯಾಚುರಲ್ ಆಗಿ ಚೆನ್ನಾಗಿದೆ ಅಂತ. ಈ ರೀತಿಯಾಗಿ ನಾವು ಕುದೀತಾ ಇರುವಾಗ್ಲೇನೆ ಸ್ವಲ್ಪ ಸ್ವಲ್ಪ ಈ ಮೇಲ್ಗಡೆಯಿಂದ ಈ ರೀತಿಯಾಗಿ ನೀರ್ ತೆಗೆದು ಶೋಧಿಸ್ಕೊಳ್ತಾ ಇದ್ದೀನಿ. ಈಗ ಇದು ಒಂದು ಕಮ್ಮಿ ಅಂದ್ರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ಬೆಂದಿದೆ. ಚೆನ್ನಾಗಿ ಬೆಂದಾಗ ನಮ್ಗೆ ಶಾಂಪೂ ಹಾಳಾಗಲ್ಲ, ಮತ್ತೆ ಅದ್ರಲ್ಲಿ ಇರುವಂತ ಒಂದು ಒಳ್ಳೆ ಪ್ರಾಪರ್ಟೀಸ್ ಎಲ್ಲ ಇದ್ರೊಳಗೆ ಬರುತ್ತೆ. ಸೊ ಈಗ ನಾನು ಇದು ಒಂದ್ ಸಾರಿ ಸ್ಟ್ರೈನ್ ಮಾಡ್ಕೊಂಡು ಈಗ ಮತ್ತೆ ಅದನ್ನ ಬಿಸಾಕ್ಬಾರ್ದು. ಅದಕ್ಕೆ ಮತ್ತೆ ನಾವು ಮತ್ತೆ ಇನ್ನಷ್ಟು ಆರೋ ವಾಟರ್ ಅನ್ನ ಹಾಕಿ ಮತ್ತೆ ನಾವು ಇನ್ನೂ ಒಂದ್ಸಾರಿ ಕುದಿಸ್ಕೊಳಕ್ಕೆ ಇಟ್ಟಿದ್ದೀನಿ. ಮತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಕುದಿಲಿಕ್ಕೆ ಬಿಡೋಣ. ಆಮ್ಲ ಮತ್ತೆ ಕೊಳೆ ಮತ್ತೆ ಆಯಿಲ್ ಇರುವಂತದನ್ನ ರೀಟಾ ತೆಗೆಯುತ್ತೆ, ಮತ್ತೆ ರೋಸ್ಮೇರಿ ಬ್ಲಡ್ ಸರ್ಕ್ಯುಲೇಷನ್ ಕೊಡುತ್ತೆ, ಮತ್ತೆ ಭೃಂಗರಾಜು ನಮ್ಗೆ ಇನ್ಫೆಕ್ಷನ್ ಏನಾದ್ರು ಇದ್ರೆ ಚೆನ್ನಾಗಿ ಮಾಡುತ್ತೆ, ಮತ್ತೆ ಪ್ರೀ ಮೆಚೂರ್ ಅಂದ್ರೆ ಬಹಳ ಬೇಗ ಬಿಳಿ ಕೂದಲಾಗುತ್ತಲ್ಲ ಈ ಚಿಕ್ಕ ಮಕ್ಕಳಲ್ಲಿ ಅವರಲ್ಲೆಲ್ಲ, ಅದು ಕೂಡ ಸರಿ ಮಾಡುತ್ತೆ. ಈಗ ಎರಡನೇ ಸಾರಿ ಕೂಡ ಇದು ಚೆನ್ನಾಗಿ ಬೆಂದಿದೆ, ಅದರ ಒಂದು ಪ್ರಾಪರ್ಟೀಸು ನೀರಲ್ಲಿ ಮಿಕ್ಸ್ ಆಗಿದೆ. ಸೊ ಅದನ್ನು ಕೂಡ ಮತ್ತೆ ನಾನು ಬೇರೆ ಪಾತ್ರೆಯಲ್ಲಿ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಆ ನೀರಲ್ಲಿ ನಾವ್ ಇವಾಗ ಫ್ಲೆಕ್ಸ್ ಸೀಡ್ಸ್ ಅನ್ನ ಬೇಯಿಸ್ಕೊಳ್ಳೋಣ. ಇವಾಗ ಏನಾಗಿದೆ ಅಂದ್ರೆ ಈ ಬಿಸಿ ಬಿಸಿ ನಾವು ಕೈಯಲ್ಲಿ ಗ್ಲೌಸ್ ಇದ್ರೆ ಬಿಸಿ ಬಿಸಿಯಾಗಿ ಸ್ವಲ್ಪ ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ಇದನ್ನ ನಾವು ಚೆನ್ನಾಗಿ ಗ್ಲೌಸ್ ಹಾಕೊಂಡು ಚೆನ್ನಾಗಿ ಇದನ್ನ ಮ್ಯಾಶ್ ಮಾಡ್ಬೋದು. ಇದ್ರಲ್ಲಿ ಒಳಗಡೆ ಇರುವಂತ ಇನ್ನೂ ಇದರಲ್ಲಿ ಒಂದು ಒಳ್ಳೊಳ್ಳೆ ಪ್ರಾಪರ್ಟೀಸು. ಇದನ್ನ ನಾವು ಒಂದು ಕಮ್ಮಿ ಅಂದ್ರು ಐದರಿಂದ ಆರು ಸಾರಿ ನಾವು ಇದನ್ನ ಕುದಿಸ್ಕೋಬಹುದು ಪದೇ ಪದೇ ಯೂಸ್ ಮಾಡ್ಕೊಂಡು. ಅಂದ್ರೆ ತುಂಬಾ ಜಾಸ್ತಿ ನೀರ್ ಹಾಕೋದ್ ಬೇಡ, ಸ್ವಲ್ಪ ನೀರ್ ಹಾಕೊಂಡು ಕುದಿಸ್ಕೋಬಹುದು. ನೋಡ್ತಾ ಇದ್ದೀರಲ್ಲ, ನಾನು ಮ್ಯಾಶರಲ್ಲಿ ಮ್ಯಾಶ್ ಮಾಡಿದೆ, ಕೈನಲ್ಲಿ ಮಾಡ್ಲಿಕ್ಕಾಗಲ್ಲ, ತುಂಬಾ ಬಿಸಿ ಇತ್ತು. ಸೊ ಹಾಗಾಗಿ ಸೌಟು ಮತ್ತೆ ಈ ಮ್ಯಾಶರು ಇದ್ರಲ್ಲೆಲ್ಲ ಮಾಡ್ಕೊಂಡೆ. ನೋಡ್ತಾ ಇದ್ದೀರಲ್ಲ, ಬೀಜ ಎಲ್ಲ ಸಪ್ರೇಟ್ ಆಗ್ತಿದೆ. ಈಗ ಇದ್ರಲ್ಲಿ ಚೆನ್ನಾಗಿ ಇದರ ಅಂಶ ಬಂದಿದೆ. ನೀವು ಬೇಕಿದ್ರೆ ಇನ್ನೂ ಒಂದ್ಸಾರಿ ಇದಕ್ಕೆ ಆರೋ ವಾಟರ್ನೇ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬಹುದು. ಈಗ ಸ್ಟ್ರೇನ್ ಮಾಡಿ ಇಟ್ಕೊಂಡಿದ್ದಂತ ನೀರನ್ನ ವಾಪಸ್ ಇದಕ್ಕೆ ಮ್ಯಾಶ್ ಮಾಡಿದ್ನಲ್ಲ ಅದಕ್ಕೆ ಹಾಕೊಂಡು ಮತ್ತೆ ಒಂದ್ಸಾರಿ ಅದನ್ನ ಸೌಟಿಂದ ಎಲ್ಲ ನೀಟಾಗಿ ಮತ್ತೆ ಅದನ್ನೆಲ್ಲ ಮಿಕ್ಸ್ ಮಾಡೋ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಮತ್ತೆ ಇನ್ನೊಂದ್ಸಾರಿ ಕುದಿಸ್ಕೊಳ್ಬೋದು. ನಾನು ಇಲ್ಲಿ ಇಷ್ಟೇ ಸಾಕು ಅಂತ, ಯಾಕೆಂದ್ರೆ ಎಲ್ಲ ಮ್ಯಾಶ್ ಮಾಡಿರೋದ್ರಿಂದ ಇದ್ರ ಅಂಶ ಎಲ್ಲ ನಮ್ಗೆ ನೀರಿಗೆ ಮತ್ತೆ ಬಂದ್ಬಿಡುತ್ತೆ ಪ್ರಾಪರ್ಟೀಸು. ಸೊ ಈಗ ನಾನು ಇದನ್ನ ಮತ್ತೆ ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಮೆಥಡ್ನಲ್ಲಿ ನಾವು ಶಾಂಪೂ ಬಹಳ ಸುಲಭವಾಗಿ ಮಾಡ್ಕೋಬಹುದು. ಆ ಮೆಥಡನ್ನು ಕೂಡ ಮುಂಬರೋ ವಿಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇದನ್ನ ಮತ್ತೆ ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಬೇಕಿದ್ರೂ ಇದರಲ್ಲಿ ಕಡಿಮೆ ಇನ್ನು ನೀರು ಹಾಕಿ ಮತ್ತೆ ಮತ್ತೆ ಕುದಿಸಿ ಇದನ್ನ ಚೆನ್ನಾಗಿ ಇದರಲ್ಲಿ ಇರುವಂತ ಪ್ರಾಪರ್ಟೀಸ್ ಅನ್ನ ತಗೋಬಹುದು. ನಾನಿಲ್ಲಿ ಎರಡ್ ಸಾರಿ ಕುದಿಸ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಬೇಕು. ಇದರ ಒಂದು ಗುಣಗಳಂತೂ ತುಂಬಾನೇ ಇದಾವೆ. ಓವರ್ ಆಲ್ ಹೇರ್ ಹೆಲ್ತ್ಗೆ ನಮ್ಗೆ ತುಂಬಾನೇ ಒಂದು ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ಕೆಮಿಕಲ್ ಫ್ರೀ ಆರ್ಗ್ಯಾನಿಕ್ ನಮ್ಮ ಮನೆಯಲ್ಲಿ ನಾವು ಮಾಡ್ಕೊಂಡಿರುವಂಥದ್ದು. ನೀವು ಮನೇಲಿ ಕೂಡ ಮಾಡ್ಕೋಬಹುದು. ಅಕಸ್ಮಾತ್ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ನೀವು ನನಗೆ ಆರ್ಡರ್ ಕೂಡ ಕೊಡ್ಬೋದು. ನಾನೀಗಾಗಲೇ ಇದೊಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಾನು ನನ್ನ ಅಂಗಡಿ ಇರೋದ್ರಿಂದ ಅಂಗಡಿಯಲ್ಲಿ ನಾನು ಇದನ್ನ ಸೇಲ್ ಮಾಡ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕನೇ ಸಾರಿ ಬಂದು ಬಂದು ಕಸ್ಟಮರ್ಸ್ ಒಳ್ಳೆ ರಿವ್ಯೂ ಕೊಟ್ಟು ತಗೊಂಡೋಗ್ತಾ ಇದ್ದಾರೆ. ಅವ್ರೇನಾದ್ರು ವಾಟ್ಸಪ್ಪಲ್ಲಿ ಹಾಕಿದಿದ್ರೆ ನಾನು ಖಂಡಿತ ನಿಮ್ಗೆ ಇಲ್ಲಿ ಶೇರ್ ಮಾಡ್ತಿದ್ದೆ. ಸೊ ನನ್ನ ರೆಗ್ಯುಲರ್ ಕಸ್ಟಮರ್ಸು ಒಂದಿಬ್ರು ಕಸ್ಟಮರ್ಸ್ ಊರಿಗೆ ಕೂಡ ತಗೊಂಡೋಗಿದ್ರು. ಅವ್ರ ಮನೆಗಳಲ್ಲೂ ತುಂಬಾ ಯೂಸ್ ಮಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನೀಗ ಒಂದು ವಿಡಿಯೋನೇ ಮಾಡಿ ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ಒಂದು ಒಳ್ಳೆ ರಿಸಲ್ಟ್ ಬಂದಾಗ್ಲೇನೆ ನಾವು ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಸುಮ್ ಸುಮ್ನೆ ನಾವು ಏನೋ ಒಂದು ಆ ಕ್ಯಾಮ್ರಾ ತಗೊಂಡ್ವಿ, ಮೊಬೈಲ್ ತಗೊಂಡ್ವಿ, ವಿಡಿಯೋ ಮಾಡಿದ್ವಿ, ಹಾಕಿದ್ವಿ ಅಂತ ಆಗೋದಿಲ್ಲ. ಸೊ ಹಾಗಾಗಿ ಯೂಸ್ ಮಾಡಿ, ನಾನು ಮನೇಲಿ ಯೂಸ್ ಮಾಡಿ ನಮ್ಮ ಕಸ್ಟಮರ್ಸಿಗೂ ಕೊಟ್ಟು ಅವರು ಅವರ ಫ್ಯಾಮಿಲಿಗಳಲ್ಲೂ ಯೂಸ್ ಮಾಡಿ ರಿವ್ಯೂ ಕೊಟ್ಟಿದ ನಂತರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಾನು ಈ ವಿಡಿಯೋನ ಯಾವಾಗಲೂ ಮಾಡ್ತಾ ಇದ್ದೆ. ವಿಡಿಯೋ ಸ್ವಲ್ಪ ಹಿಂದೆ ಹೋಯ್ತು. ನಾನು ಫ್ಲೆಕ್ಸ್ ಸೀಡ್ಸ್ ಅನ್ನ ಹಾಕಿದ್ದೆ. ಎರಡನೇ ಸಾರಿ ಏನ್ ಸ್ಟ್ರೈನ್ ಮಾಡಿದ್ದೆ ಅದೇ ನೀರಿಗೆನೆ ಅದು ಒಂದು ಜೆಲ್ ಫಾರ್ಮ್ ಆಯ್ತು. ನಾನು ನಿಮ್ಗೆ ತೋರಿಸಿದ್ದೀನಿ. ಆ ವಿಡಿಯೋನ ಸ್ವಲ್ಪ ಬ್ಯಾಕ್ ಹೋಗಿ ವಾಚ್ ಮಾಡ್ಬೋದು ನೀವು. ಆ ಜೆಲ್ ಫಾರ್ಮ್ ಆದ ನಂತರ ನಾನು ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟ್ರೈನ್ ಮಾಡ್ಕೊಂಡು, ಯಾಕೆಂದ್ರೆ ನೀವು ಇದನ್ನ ಪ್ರೋಸೆಸ್ ಅನ್ನ ಬೇಗ ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಫ್ಲೆಕ್ಸ್ ಸೀಡ್ಸು ತುಂಬಾ ಜೆಲ್ ಫಾರ್ಮ್ ಆಗ್ಬಿಟ್ಟು ತಣ್ಣಗಾಗ್ಬಿಟ್ರೆ ನಾವು ಎರಡು ಅವರ್ ಆದ್ರೂ ಅದನ್ನ ನಾವು ಸ್ಟ್ರೈನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ಟ್ರೈನ್ ಮಾಡಿ ಚೆನ್ನಾಗಿ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಇಲ್ಲಾಂದ್ರೆ ಆಮೇಲೆ ಮಿಕ್ಸ್ ಮಾಡೋದು ಕಷ್ಟ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ಸೌಟಷ್ಟು ಗ್ಲಿಸರಿನ್ ಅನ್ನ ಸೇರಿಸ್ತಾ ಇದ್ದೀನಿ. ಇದು ಒಂದು ಮೂರ್ ಲೀಟರ್ ಅಷ್ಟು ನಾನು ಶಾಂಪೂ ಮಾಡ್ತಾ ಇರೋದ್ರಿಂದ, ಯಾಕಂದ್ರೆ ಬಲ್ಕ್ ಆಗಿ ಮಾಡ್ತಾ ಇದ್ದೀನಿ. ಸೊ ಈಗ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಲೋವೆರಾ ಜೆಲ್ ಅನ್ನ ಇಲ್ಲಿ ಸೇರಿಸಿದೀನಿ.
ಅಲೋವೆರಾ ಜೆಲ್ಲು, ಗ್ಲಿಸರಿನ್ನು, ಮೆಂತ್ಯ ಕಾಳು, ಭೃಂಗರಾಜು, ಆಮ್ಲ, ರೀಟಾ, ಶೀಕಾಕಾಯಿ, ಮೆಂತ್ಯ ಕಾಳು ಎಲ್ಲನೂ ತುಂಬಾನೇ ಹೆಲ್ತ್ಗೆ ಒಳ್ಳೇದು, ಹೇರ್ ಹೆಲ್ತ್ಗೆ. ಇದಕ್ಕೆ ನಾನೀಗ ವಿಟಮಿನ್ ಎ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಕೂದಲು ಉದುರ್ಲಿಕ್ಕೆ ಆಗಲಿ ಅಥವಾ ಕೂದಲಿನ ಒಂದು ಆರೋಗ್ಯದ ಸಮಸ್ಯೆಗೆ ಕಾರಣ ಏನು ಅಂದರೆ, ನಾವೊಂದು ಯಾವುದಾದ್ರೂ ಒಂದು ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಅಥವಾ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ, ಮತ್ತೆ ನಮ್ಮ ರಕ್ತ ಸರ್ಕ್ಯುಲೇಷನ್ ಚೆನ್ನಾಗಿಲ್ಲ ಅಂದರೆ, ಮತ್ತೆ ನಮ್ಮ ಒಂದು ಫುಡ್ ನಾವೇನು ತಗೊಳ್ತೀವಿ ಅದು ಒಂದು ಚೆನ್ನಾಗಿಲ್ಲ ಅಂದ್ರೂ ಕೂಡ ನಮ್ಮ ಬಾಡಿ ನಾವು ಇಂಟೇಕಲ್ಲಿ ನಾವು ಯಾವಾಗ ಹೆಲ್ದಿಯಾಗಿ ಇರಲ್ಲ, ಇಂಟೇಕಲ್ಲಿ ನಾವು ಯಾವಾಗ ಜಂಕ್ ಫುಡ್ಡು ಇಂಥವೆಲ್ಲ ಜಾಸ್ತಿ ತಿಂತೀವಿ, ಎಣ್ಣೆ ಐಟಮ್ ಜಾಸ್ತಿ ತಿಂತೀವಿ, ಹೆಲ್ದಿಯಾಗಿರುವಂಥ ಪ್ರೋಟೀನು, ಮಿನರಲ್ಸು, ವಿಟಮಿನ್ಸು ಇಂಥವಿರೋದನ್ನ ತಗೊಳ್ಳೋದಿಲ್ಲ, ಆಗಲೇ ನಮಗೆ ಕೂದಲಿನ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಎಲ್ಲ ಸರಿ ಮಾಡ್ಕೊಳ್ತಾ ನಮ್ಮ ಹೇರಿಗೆ ವಿತೌಟ್ ಕೆಮಿಕಲ್ ಇಲ್ಲದೆ ಇರೋವಂಥ ಶಾಂಪೂವನ್ನು ಯೂಸ್ ಮಾಡೋದ್ರಿಂದ ನಮ್ಮ ಓವರ್ ಆಲ್ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಆಪ್ಷನಲ್ಲು ಶಾಂಪೂ ಬೇಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ನಾವು ಸೇಲ್ ನಾನು ಸೇಲ್ ಮಾಡ್ತಾ ಇರೋದ್ರಿಂದ ಶಾಂಪೂ ಬೇಸ್ ಹಾಕಲೇಬೇಕಾಗುತ್ತೆ. ನಾವಿಲ್ಲ ನ್ಯಾಚುರಲ್ ಆಗಿ ನಮ್ಮ ಮನೇಲಿ ಸುಮ್ಮನೆ ಮಾಡ್ಕೊಳ್ತೀವಿ ಅನ್ನೋದಾದರೆ ಹಾಗೇನೂ ಯೂಸ್ ಮಾಡ್ಕೊಳ್ಬೋದು. ಯಾಕೆಂದರೆ ಎಲ್ಲರೂ ನೊರೆ ಕೇಳ್ತಾರೆ. ಹೊರಗಡೆ ನಮಗೆ ಮಾರ್ಕೆಟಲ್ಲಿ ಏನು ಸಿಗುತ್ತೆ ಅದರಲ್ಲಿ ಒಂದು ನೊರೆ ಫಾರ್ಮ್ ಆಗುತ್ತೆ. ಸೊ ಬಬಲ್ಸ್ ಫಾರ್ಮ್ ಆಗೋದ್ರಿಂದ ಅದೇ ರೀತಿ ನಮ್ಮ ಕಸ್ಟಮರ್ಸ್ ಕೂಡ ಕೇಳ್ತಾರೆ. ಸೊ ಹಾಗಾಗಿ ಶಾಂಪೂ ಬೇಸನ್ನು ಹಾಕಿದ್ದೀನಿ. ಶಾಂಪೂ ಬೇಸು ನೀವು ಜಾಸ್ತಿ ನೊರೆ ಬೇಕು ಅಂದರೆ ಜಾಸ್ತಿ ಕೂಡ ಹಾಕೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು ಲೀಟ್ರಷ್ಟು ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಇದು ನೊರೆ ಕಡಿಮೆ ಬಂದ್ರೂ ನಿಮ್ಮ ನಿಮಗೆ ಇದು ಬೆನಿಫಿಟ್ಸ್ ಮಾತ್ರ ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಫ್ರೇಗ್ರೆನ್ಸ್ ಕೂಡ ನಾನು ಯೂಸ್ ಮಾಡಿಲ್ಲ. ಫ್ರೇಗ್ರೆನ್ಸ್ ಬೇಕು ಅಂದರೆ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಯಾರಿಗೆ ಯಾವ ಫ್ರೇಗ್ರೆನ್ಸ್ ಬೇಕು ಅಂತ ಹೇಳಿದ್ರೆ ನಾನು ಆ ರೀತಿನೇ ಮಾಡಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನನಗೆ ನನ್ನ ಕಸ್ಟಮರ್ಸ್ ಬೇಡ ಮೇಡಮ್, ನ್ಯಾಚುರಲ್ ಆಗೇ ಇರಲಿ ಅಂತ ಹೇಳಿರೋದಕ್ಕೆ ನಾನಿಲ್ಲಿ ಎಸೆನ್ಷಿಯಲ್ ಆಯಿಲು ಅಥವಾ ಫ್ರೇಗ್ರೆನ್ಸ್ ಅನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಸೊ ಇದು ಶಾಂಪೂ ಬೇಸ್ನ ಒಂದು ಬಿಟ್ರೆ ಇದು ಫುಲ್ ನ್ಯಾಚುರಲ್ ಆದಂತ ಒಂದು ಶಾಂಪೂ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇದನ್ನ ನಾನು ಯೂಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನಾನು ಇದನ್ನ ನೀರ್ ಹಾಕೊಂಡಿಲ್ಲ, ಕೈ ಒದ್ದೆ ಮಾಡ್ಕೊಂಡಿಲ್ಲ. ಕೈ ಒದ್ದೆ ಮಾಡಿ ನೀವು ಶಾಂಪೂ ಹಾಕಿ ನೋಡಿದ್ರೆ ನಿಮ್ಗೊಂದು ಒಳ್ಳೆ ನ್ಯಾಚುರಲ್ ಆಗಿ ಎಷ್ಟು ಬಬಲ್ಸ್ ಬರ್ಬೋದು ಅಷ್ಟು ಬರುತ್ತೆ. ನೀವು ನಾರ್ಮಲ್ ಆಗಿ ಮಾರ್ಕೆಟಲ್ಲಿ ತಗೊಳ್ಳೋ ಅಂತ ಶಾಂಪೂ ತರ ನಿಮ್ಗೆ ಬಬಲ್ಸ್ ಬರೋದಿಲ್ಲ. ಆ ತರ ಏನಾದ್ರೂ ಬಬಲ್ಸ್ ಬೇಕು ಅಂದ್ರೆ ನೀವು ನನ್ಗೆ ಹೇಳ್ಬೋದು, ನಾನಿಲ್ಲಿ ಬೇರೆ ಸ್ವಲ್ಪ ಇಲ್ಲಿ ಇಲ್ಲೊಂಚೂರು ಚೇಂಜಸ್ ಮಾಡ್ಕೊಳ್ತೀನಿ. ಮತ್ತೆ ಇಲ್ಲಿ ಒಂದು ಎರಡು ಮೂರು ವಸ್ತುಗಳನ್ನು ಕೂಡ ಶಾಂಪೂಗೆ ಹಾಕಿದ್ದೀನಿ. ಆ ಒಂದು ವಿಡಿಯೋಸ್ ಇಲ್ಲಿ ಸ್ಕಿಪ್ ಆಗಿದೆ. ಸೊ ನಿಮ್ಗೆ ಯಾರಿಗಾರು ಬೇಕಿದ್ರೆ ನನಗೆ ಆರ್ಡರ್ ಕೊಡ್ಬೋದು. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಒಂದು ಫೋನ್ ನಂಬರು ಮತ್ತೆ ನಿಮ್ಮ ಒಂದು ಅಡ್ರೆಸ್ ಅನ್ನ ನನಗೆ ಹಾಕೊಟ್ರೆ ನಾನು ನಿಮ್ಗೆ ಇದನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೀನಿ. ವಾಟ್ಸಪ್ ಬಿಸ್ನೆಸ್ ಅಕೌಂಟ್ದ ನಂಬರ್ ಇನ್ನೂ ನಾನು ತಗೊಂಡಿಲ್ಲ. ಸೊ ನಾನು ತಗೊಳ್ಬೇಕು. ಸೊ ತಗೊಂಡ್ಮೇಲೆ ನಾನು ನಿಮಗೆ ವಾಟ್ಸಪ್ ನಂಬರನ್ನು ಶೇರ್ ಮಾಡ್ತೀನಿ. ಅಡ್ರೆಸ್ಸು ಕರೆಕ್ಟ್ ಆಗಿರುವಂಥ ಅಡ್ರೆಸ್ಸನ್ನು ಕೊಡಿ. ಸೊ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಡಿ. ಇಲ್ಲಾಂದರೆ ಅಡ್ರೆಸ್ ಕರೆಕ್ಟ್ ಆಗಿದ್ರು ಪರವಾಗಿಲ್ಲ, ನಾನು ಇಲ್ಲಿ ಕಮೆಂಟ್ ಸೆಕ್ಷನಲ್ಲೇ ನಿಮಗೆ ಆನ್ಸರ್ ಮಾಡ್ತೀನಿ. ಬಾಟಲ್ಸ್ ಕೂಡ ನಾನು ತುಂಬ ಚೆನ್ನಾಗಿರೋದು ತಗೊಂಡಿದ್ದೀನಿ. ಇದು ನಿಮಗೆ ಲಾಕ್ ಸಿಸ್ಟಮ್ ಕೂಡ ಬರುತ್ತೆ. ಸೊ ನಿಮ್ಗೆ ಎಲ್ಲೂ ಲೀಕ್ ಕೂಡ ಆಗೋದಿಲ್ಲ. ಸೊ ಈಗ ಇದರಲ್ಲಿ ನಾನು ನಿಮಗೆ ಒಂದ್ಸಾರಿ ಯೂಸ್ ಮಾಡಿ ತೋರಿಸ್ತೀನಿ.
ಮೊದಲಿಗೆ ಕೈಯನ್ನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ರೀತಿಯಾಗಿ ಶಾಂಪೂನ ಹಾಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಲಿಕ್ವಿಡ್. ಇದಕ್ಕೆ ನಾನು ಯಾವುದೇ ರೀತಿಯ ಬೇರೆ ರೀತಿಯ ಕೆಮಿಕಲ್ಸ್ ಅನ್ನ ಯಾವುದನ್ನು ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಮಾಡಿದ್ದೀನಿ. ಸೊ ಬರೀ ಶಾಂಪೂ ಬೇಸನ್ನ ಮಾತ್ರ ಇಲ್ಲಿ ಆ್ಯಡ್ ಮಾಡಿರೋದು. ಇದು ನಮಗೆ ಆಪ್ಷನಲ್ಲು. ನೋಡ್ತಾ ಇದ್ದೀರಲ್ಲ, ಈಗ ಬಬಲ್ಸ್ ಕರೆಕ್ಟ್ ಆಗಿ ಬರ್ತಾ ಇದೆ. ಅಂದ್ರೆ ಮಾರ್ಕೆಟ್ ರೀತಿಯಾಗಿ ಜಾಸ್ತಿಯಾಗಿ ಬರೋದಿಲ್ಲ. ಸೊ ಡಿಯರ್ ವೀವರ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ home made without chemical organic shampoo, liquid ಶಾಂಪೂನ ತರಿಸ್ಕೊಳ್ಳಿ, ಯೂಸ್ ಮಾಡಿ, ನ್ಯಾಚುರಲ್ ಆಗಿ ನಿಮ್ಮ ಹೇರ್ ಗ್ರೋತ್ ಅನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ. Thank you for watching. Have a nice day. Take care. Bye bye.